ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ವಾಣಿಜ್ಯ ಮಳಿಗೆಯ 60 ಕೊಠಡಿಗಳನ್ನು ಬುಧವಾರ ಟೆಂಡರ್ ನಡೆಸಲು ಪಂಚಾಯಿತಿ ಆಡಳಿತ ಮುಂದಾಗಿದ್ದು, ಮಳಿಗೆದಾರರು ಟೆಂಡರ್ ಪ್ರಕ್ರಿಯೆಗೆ ತಡೆಯಾಜ್ಞೆ ತಂದ ಹಿನ್ನೆಲೆ ಟೆಂಡರ್ ಪ್ರಕ್ರಿಯೆ ಮುಂದೂಡಿದ ಘಟನೆ ನಡೆಯಿತು. ಮಳಿಗೆದಾರರಾದ ಬಸವೇಶ್ವರ ರಸ್ತೆಯ ನಿವಾಸಿ ಷಡಕ್ಷರಿ, ಹಾನಗಲ್ಲು ಗ್ರಾಮದ ಸುದರ್ಶನ್ ಕೌಶಿಕ್ ಹಾಗೂ ಪವರ್ ಹೌಸ್ ರಸ್ತೆಯ ಎಐ ಚೆನ್ನಯ್ಯ ಎಂಬುವರು ರಾಜ್ಯ ಹೈಕೋರ್ಟ್ನಲ್ಲಿ ಟೆಂಡರ್ ಪ್ರಕ್ರಿಯೆಗೆ ತಡೆಯಾಜ್ಞೆ ತಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಟೆಂಡರ್ನಲ್ಲಿ ಪಾಲ್ಗೊಳ್ಳಲು ಡಿಡಿ ತೆಗೆದಿದ್ದ ಹಲವಾರು ಪಂಚಾಯಿತಿ ಎದುರು ಆಗಮಿಸಿ ಅಸಮಾಧಾನ ವ್ಯಕ್ತಪಡಿಸಿದರು. ತಡೆಯಾಜ್ಞೆಯನ್ನು ತೆರವುಗೊಳಿಸಿ ಕೂಡಲೇ ಟೆಂಡರ್ ನಡೆಸುವಂತೆ ಪಂಚಾಯಿತಿ ಮುಖ್ಯಾಧಿಕಾರಿ ನಾಚಪ್ಪ ಅವರನ್ನು ಆಗ್ರಹಿಸಿದರು. ನಂತರ ತಾಲೂಕು ಕಚೇರಿಗೆ ತೆರಳಿದ ಟೆಂಡರ್ದಾರರು ಉಪವಿಭಾಗಾಧಿಕಾರಿ ನರವಾಡೆ ವಿನಾಯಕ್ ಅವರಿಗೆ ತುರ್ತಾಗಿ ಅಂಗಡಿ ಮಳಿಗೆಗಳ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆಸುವ ಬಗ್ಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿದ ಟೆಂಡರ್ ಸುರೇಶ್ ಶೆಟ್ಟಿ ಮಾತನಾಡಿ, ಹರಾಜು ಪ್ರಕ್ರಿಯೆಯನ್ನು ಡಿಸೆಂಬರ್ 21ರಂದು ನಡೆಸಲು ತೀರ್ಮಾನಿಸಲಾಗಿತ್ತು, ಆದರೆ ಅದನ್ನು ಮುಂದೂಡಲಾಗಿದೆ. ಕಳೆದ 24 ವರ್ಷಗಳಿಂದ ಇದುವರೆಗೂ ಈ ಅಂಗಡಿ ಮಳಿಗೆಗಳಿಗೆ ಹರಾಜು ಪ್ರಕ್ರಿಯೆ ನಡೆದಿರುವುದಿಲ್ಲ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಹಾಗೂ ಅಂಗವಿಕಲರಿಗೆ ಯಾವುದೇ ಮೀಸಲಾತಿ ನೀಡಿರುವುದಿಲ್ಲ. ಹಲವರು ಸಾಲ ಮಾಡಿ ತಂದು ಟೆಂಡರ್ ಹಣ ಕಟ್ಟಿರುತ್ತಾರೆ. ಆದರೆ ದಿನ ಮುಂದೂಡುತ್ತಾ ಹೋದಲ್ಲಿ ಅವರಿಗೆ ಸಮಸ್ಯೆಯಾಗುತ್ತದೆ. ಕೂಡಲೇ ತಡೆಯಾಜ್ಞೆ ತೆರವುಗೊಳಿಸಿ ಟೆಂಡರ್ ನಡೆಸುವಂತೆ ಮನವಿ ಮಾಡಿದರು. ಶಾಂತಳ್ಳಿ ಪ್ರತಾಪ್ ಮಾತನಾಡಿ, ಈಗ ಪಟ್ಟಣ ಪಂಚಾಯಿತಿಯ ಆಡಳಿತಾಧಿಕಾರಿಯವರು ಶೇಕಡ 18ರಷ್ಟು ಮೀಸಲಾತಿಯಂತೆ ಪರಿಶಿಷ್ಟ ಜಾತಿಗೆ 9, ಪರಿಶಿಷ್ಟ ಪಂಗಡಕ್ಕೆ 2 ಮತ್ತು ಅಂಗವಿಕಲರಿಗೆ 1 ಅಂಗಡಿ ಮಳಿಗೆಯನ್ನು ಮೀಸಲಿಟ್ಟಿರುತ್ತಾರೆ. ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳು ಮೀಸಲಾತಿ ನೀಡಿರುವುದನ್ನು ವಿರೋಧಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಅಂಗಡಿ ಟೆಂಡರ್ ಇದ್ದಿದ್ದು ಸುಮಾರು 24 ವರ್ಷದಿಂದ ಅದಕ್ಕೆ ರಿಸರ್ವೇಷನ್ ನಿಗದಿ ಮಾಡಿಲ್ಲ. ಇವತ್ತು ನಮ್ಮ ತಹಶೀಲ್ದಾರ್ ಅವರು, CO ಅವರು ಸೇರಿಕೊಂಡು ಈ ಸರಿ ಕರೆಕ್ಟಾಗಿ ರಿಸರ್ವೇಷನ್ ಎಲ್ಲ 12 ಅಂಗಡಿ ಇತ್ತು, ಎಲ್ಲ ಮಾಡಿ ಟೆಂಡರ್ಗೆ ರೆಡಿ ಮಾಡಿದ್ರು. ಟೆಂಡರ್ ರೆಡಿ ಮಾಡುವಾಗ ಇವರು ಆ್ಯಕ್ಚುಲಿ ಕ್ಲೋಸ್ ಮಾಡಿಸ್ಬೇಕಿತ್ತು, ಮತ್ತೆ ಟೆಂಡರ್ ಮಾಡಬೇಕಿತ್ತು, ಮಾಡಿಲ್ಲ, ಮಾನವೀಯತೆ ಅಂತ ಹಂಗೆ ಬಿಟ್ಟಿದ್ರು. ಆನಂತರ ಈಗ ಟೆಂಡರ್ಗೆ ಅಂತ ಹೋಗಿ ಇವತ್ತೇ ಕಾಲ್ ಮಾಡಿದ್ದಾರೆ, ಇವತ್ತು ಟೆಂಡರ್ ಇತ್ತು, ನಾವೆಲ್ಲ ಒಂದು 350 ಜನ ಟೆಂಡರ್ ಹಾಕಿದ್ದೀವಿ. ಎಲ್ಲರೂ ಹೋಗಿ ನಿಂತಾಗ ಸ್ಟೇ ಬಂದಿದೆ, ಕ್ಲೋಸ್ ಆಗಿದೆ.
ಸ್ಟೇ ಎಲ್ಲಿಂದ ಬಂತು?
ಸ್ಟೇ ಹೈಕೋರ್ಟಿಂದ ಅವ್ರು ಸ್ಟೇ ತಂದಿದ್ದಾರೆ ಕೆಲವು ಅಂಗಡಿಯವರು ಅಂತ ಸ್ಟಾಪ್ ಆಗಿದೆ.
ಹಾಂ ಹಾಂ.
ಸರ್ಕಾರಕ್ಕೆ ತುಂಬ ಹಣ ಲಾಸ್ ಆಗ್ತಾ ಇದೆ. 3,000ಕ್ಕೆ 2,000ಕ್ಕೆ ಬಾಡಿಗೆ ತಗೊಂಡು 15ರಿಂದ 20 ಸಾವಿರಕ್ಕೆ ಬೇನಾಮಿ ಹೆಸರುಗಳಲ್ಲಿ ಬಾಡಿಗೆ ಬಿಟ್ಕೊಂಡಿದ್ದಾರೆ. ಯಾರು ಮೂಲ ಮಾಡ್ತಾ ಇದ್ದಾರೆ ಅವ್ರು 10,000 15,000 ಕರ್ಕೊಳ್ತಾರೆ, ಸರ್ಕಾರಕ್ಕೂ ದುಡ್ಡು ಜಾಸ್ತಿ ಬರುತ್ತೆ. ಅದರಿಂದ ಟೆಂಡರ್ ಆಗಲಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು. ಮತ್ತು ಇನ್ನೊಂದು ಏನಂದ್ರೆ ಈಗ ಸ್ಟೇ ತಂದಿದ್ದಾರೆ, ಇವತ್ತು ನಾವು ಅದ್ರ ಬಗ್ಗೆ ದೊಡ್ಡ ಏನು ಮಾತಾಡ
ಅವರು ಭಾಗವಹಿಸೋಕ್ಕೆ ಚಾನ್ಸ್ ಇದೆ.
ಹ್ಞೂ.
ಬಟ್ ಆದ್ರೂ ಅವರು ಇದ್ರ ಮೇಲೆ ಟೆಂಡರ್ ನಡೀಬಾರ್ದು ಅಂತೇಳಿ ಸ್ಟೇ ಮಾಡಿದ್ದಾರೆ.
ಸಿ, ಹೈಕೋರ್ಟಿಂದ ಸ್ಟೇ ಬಂತು,
ಹಾಂ,
ಹೌದು, ಗೊತ್ತಾಯ್ತು, ಅದಕ್ಕೆ ಹೇಳಿದ್ದು ನಾನು.
ನಮಗೆ ಏನು ಮಾಡೋಕ್ಕಾಗಲ್ಲ. ಹಾಂ, ಸೊ ಇದು ಪ್ರೊಸೀಜರಲ್ಲಿ ಹೋಗಬೇಕು.
ಗೊತ್ತಾಯ್ತು.
ಮತ್ತು ಏನಾದರೂ ನಮ್ಮ ಕೈಯಿಂದ ಆಗಬಹುದು, ನಾವು ಮಾಡ್ತೀವಿ. ಒಂದು ಅರ್ಜಿ ಕೊಡ್ತೀರಾ ನೀವೇ?
ಹಾಂ, ಕೊಡ್ತೀನಿ.
ಹಾಂ, ಅರ್ಜಿ ಕೊಡ್ತೀನಿ. DC sir ಜೊತೆ ಡಿಸ್ಕಸ್ ಮಾಡಿಕೊಂಡು ಮಾಡ್ತೀವಿ. PDD UDC ಎಲ್ಲರ ಜೊತೆ ಡಿಸ್ಕಸ್ ಮಾಡಿಕೊಂಡು ಮಾಡ್ತೀವಿ.
ಸ್ಟೇ ವೆಕೆಟಿಗೆ ನೀವು ಒಂದು ಆದಷ್ಟು ಬೇಗ ಡೈರೆಕ್ಷನ್ ಕೊಡಿ.
ಇಲ್ಲ, ನಮ್ಮ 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 ಗೌರ್ಮೆಂಟ್ ಅಡ್ವೊಕೇಟ್ ಥ್ರೂ ನಾವು ಅದನ್ನು ಇದು ಮಾಡ್ತೀವಿ ಸರ್.
ಓಕೆ,
ಹೌದು,
ನಾವು ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ನಾವು ಸ್ಟೇ ವೇಕೆಂಟ್ ಮಾಡಿ ಮಾಡಲೇಬೇಕು.
ಸ್ಟೇ ವೇಕೆಟ್ ಮಾಡೋಕ್ಕೆ ಏನಾದರೂ ಇದೆ ಸರ್ಕಾರದಿಂದ ನಾವು ಮಾಡ್ತೀವಿ.
ಕೊಡಿ.
ಆಯ್ತು.
ಹೈಕೋರ್ಟ್ಗೆ ಮಾಡಬೇಕಾಗುತ್ತೆ, ನಿಮಗೆ ಗೊತ್ತು ಇದು.
ಹೌದು ಹೌದು, ಗೊತ್ತಾಯ್ತು. ಅದ್ರ ಬಗ್ಗೆನೇ ನಾವು ಇವತ್ತು ಇಲ್ಲಾಂದ್ರೆ ದೊಡ್ಡ ಪ್ರೊಟೆಸ್ಟ್ ಇದ್ದಿದ್ದು.
ಹೌದು. ಹಾಂ.
ಕೋರ್ಟ್ದಿರೋದ್ರಿಂದ ನಿಮ್ಗೊಂದು ಮನವಿ ಮಾಡಿ ಹೋಗೋಣ. ಹಳೇಬ್ರಿಗೆಲ್ಲ ಸ್ಟೋರಿ ಗೊತ್ತಿತ್ತು,
ಓಕೆ.
ಕೊಟ್ಟಾಗಿದೆ.
ಬಟ್ ನೀವು
ಹ್ಞೂ.
24 ವರ್ಷ ಅಲ್ಲಿ ಏನು ಕಂಡೀಷನಲ್ಲಿ ಇದೆ. 12 ವರ್ಷ ಲೀಸ್ಗಿಂತ ಹೆಚ್ಚು ಕೊಡೋ ಹಾಗಿಲ್ಲ ಅಂತ.
ಇವರು ಲಾಸ್ಟ್ ಟೈಮ್ 24 ವರ್ಷ ಅವರೇ ಕಂಟಿನ್ಯೂ ಆಗಿದ್ದಾರೆ. ಅದಾದಮೇಲೆ ಇಂಪಾರ್ಟೆಂಟಾಗಿ 60 ಅಂಗಡಿ ಮಳಿಗೆಯಲ್ಲೂ SC STಗಾಗಲಿ ವಿಕಲಚೇತನರಿಗಾಗಲಿ ಮೀಸಲಾತಿರಲಿಲ್ಲ. ನಾವು ಆಮೇಲೆ ಇವರು ಆಡಳಿತಾಧಿಕಾರಿಯವ್ರನ್ನ ಮನವಿ ಮಾಡ್ಕೊಂಡ ಮೇರೆಗೆ ಅವರು ಕಾನೂನಾತ್ಮಕವಾಗಿ ಅದಿರಬೇಕಾಗಿತ್ತು. 9 SC, 2 ST, 1 ವಿಕಲಚೇತನರಿಗೆ ಇಟ್ಟಿದ್ದಾರೆ.
ಹ್ಞೂ.
ಅದೇನು ಇರಬೇಕಾಗಿತ್ತು 18% ಇಟ್ಟಿದ್ದಾರೆ.